ಸಂಜನಾಳ ಚಿಕ್ಕಮ್ಮ ಅವಳನ್ನ ಹುಚ್ಚನಂತೆ ತಿರುಗುತ್ತಾ ಇದ್ದ ಭಿಕ್ಷುಕನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಆ ಭಿಕ್ಷುಕನ ಜೊತೆ ಹೋದ ಸಂಜನಾ ಆ ಭಿಕ್ಷುಕನ ವೇಷದಲ್ಲಿ ನಿಜವಾಗಿಯೂ ಇದ್ದದ್ದು ಯಾರು ಎಂದು ತಿಳಿದಾಗ ದಂಗಾಗಿ ಹೋಗಿದ್ಲು. ಸಂಜನಾಳ ವಯಸ್ಸು ಈಗ ಹತ್ತೊಂಬತ್ತು ವರ್ಷ. ಅವಳ ತಂದೆ ತಾಯಿ ಅವರ ಮನೆಯಲ್ಲಿ ನಡೆದ ಒಂದು ಅಗ್ನಿ ಅವಘಡದಿಂದ ತೀರಿಕೊಂಡಿದ್ದರು. ಅದು ಸಂಜನಾ ಸ್ಕೂಲಿಗೆ ಹೋಗಿದ್ದ ಸಮಯದಲ್ಲಿ. ಹಾಗಾಗಿ ಅವಳನ್ನ ಅಂದು ಅವಳ ಚಿಕ್ಕಮ್ಮ ಹಾಗೂ ಚಿಕ್ಕಪ್ಪ ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಹೊರಗಡೆ ನೋಡೋದಕ್ಕೆ ಮಾತ್ರ ಅವಳು ಅವರು ತುಂಬಾ ಒಳ್ಳೆ ಮನುಷ್ಯರ ಹಾಗೆ ಕಾಣ್ತಾ ಇದ್ರು. ತಮ್ಮ ಅಕ್ಕನ ಮಗಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ತಾ ಇದ್ದೀವಿ ಅನ್ನೋ ಹಾಗೆ ಎಲ್ಲರ ಮುಂದೆ ನಟಿಸ್ತಾ ಇದ್ರು. ಆದ್ರೆ ಮನೆಯಲ್ಲಿ ಮಾತ್ರ ಸಂಜನಾಗೆ ತನ್ನ ಚಿಕ್ಕಮ್ಮನಿಂದ ದಿನನಿತ್ಯವೂ ನರಕದ ಅನುಭವ ಆಗ್ತಾ ಇತ್ತು. ಯಾವಾಗಲೂ ಸಂಜನಾಗೆ ಬೈಯೋದು ಹೊಡೆಯೋದು ಮಾಡ್ತಾ ಇದ್ರು ಅವಳ ಚಿಕ್ಕಮ್ಮ. ಸಂಜನಾಳ ಚಿಕ್ಕಮ್ಮನಿಗೆ ಇಬ್ಬರು ಹೆಣ್ಣು ಮಕ್ಕಳು. ಅವರು ನೋಡೋಕೆ ತುಂಬಾ ಅಂದವಾಗಿ ಇದ್ರು. ಒಳ್ಳೊಳ್ಳೆ ಬಟ್ಟೆ ಚಿನ್ನ ಒಡವೆಗಳನ್ನ ಹಾಕೊಳ್ತಾ ಇದ್ರು. ಆದ್ರೆ ಸಂಜನಾ ಮಾತ್ರ ಅವಳ ಚಿಕ್ಕಮ್ಮನ ಮಕ್ಕಳು ಬಿಟ್ಟ ಬಟ್ಟೆಗಳನ್ನು ಹಾಕಬೇಕಿತ್ತು. ಅವು ತುಂಬಾ ಹಳೆಯದಾಗಿ ಹರಿದು ಹೋಗಿದ್ರು ಅವಳು ಅದನ್ನೇ ಹಾಕೋಬೇಕಾಗಿತ್ತು. ಆದ್ರೆ ಸಂಜನಾ ಮಾತ್ರ ಏನು ಮಾತಾಡ್ತಾ ಇರಲಿಲ್ಲ. ಯಾವಾಗ ಸಂಜನಾ ಆ ಮನೆಗೆ ಕಾಲಿಟ್ಟಳು ಅಂದಿನಿಂದ ಅವಳು ಆ ಮನೆಯ ಕೆಲಸದವಳಾಗಿ ಹೋಗಿದ್ಲು. ಪ್ರತಿದಿನವೂ ಸೂರ್ಯ ಹುಟ್ಟೋ ಮುಂಚೆ ಎದ್ದು ಬಾವಿಯಿಂದ ನೀರು ಸೇದಿ ತರ್ತಾ ಇದ್ಲು. ಪ್ರತಿದಿನವೂ ಮನೆಗೆ ಬೇಕಾಗುವಷ್ಟು ನೀರನ್ನು ಸಂಜನಾ ಬಾವಿಯಿಂದಲೇ ಸೇದಿ ತರಬೇಕಾಗಿತ್ತು. ಹಾಗಾಗಿ ಅವಳ ಕೈಗಳೆಲ್ಲವೂ ಅಲ್ಲಲ್ಲಿ ಕಿತ್ತು ಗಾಯಗಳಿಂದ ತುಂಬಿ ಹೋಗಿದ್ವು. ಆದ್ರೂ ಸಂಜನಾ ಮೌನವಾಗಿ ಎಲ್ಲವನ್ನು ಸಹಿಸಿಕೊಳ್ತಾ ಇದ್ಲು. ಮನೆಯ ಪ್ರತಿಯೊಂದು ಕೆಲಸವನ್ನು ಸಂಜನಾಳೇ ಮಾಡಬೇಕಾಗಿತ್ತು. ಅಡಿಗೆ ಮಾಡುವುದು, ಕಸ ಗುಡಿಸುವುದು, ನೆಲವರಿಸುವುದು ಹೀಗೆ ಎಲ್ಲವನ್ನು ಮಾಡಿ ಮನೆಯನ್ನು ತುಂಬಾ ಕ್ಲೀನಾಗಿ ಇಡಬೇಕಾಗಿತ್ತು. ತನಗೆ ಎಷ್ಟೇ ಕಷ್ಟ ಆಗ್ತಾ ಇದ್ರೂ ಏನು ಮಾತಾಡದೆ ಮೌನವಾಗಿ ಎಲ್ಲಾ ಕೆಲಸಗಳನ್ನು ಮಾಡ್ತಾ ಇದ್ಲು ಸಂಜನಾ. ಆದರೆ ಅವಳ ಚಿಕ್ಕಮ್ಮ ಮಾತ್ರ ಸುಮ್ಮನೆ ಇರ್ತಾ ಇರಲಿಲ್ಲ. ನಾವು ಇಲ್ಲ ಅಂದಿದ್ರೆ ನೀನು ಊಟಕ್ಕೂ ಇಲ್ಲದೆ ನಡು ರೋಡಲ್ಲಿ ಭಿಕ್ಷೆ ಬೇಡಬೇಕಾಗಿತ್ತು. ಅಂಥದ್ರಲ್ಲಿ ಮನೆ ಕೆಲಸವನ್ನು ಸರಿಯಾಗಿ ಮಾಡದೆ ಕಳ್ಳಾಟ ಮಾಡ್ತೀಯಾ ಅಂತ ಯಾವಾಗಲೂ ಬೈಯೋದೇ ಹೊಡೆಯೋದೇ ಮಾಡ್ತಾನೆ ಇದ್ರು. ಇಷ್ಟೊಂದು ಚೆನ್ನಾಗಿ ನಿನ್ನನ್ನು ನೋಡಿಕೊಳ್ಳುತ್ತಿರುವ ನಮಗೆ ಸೇವೆ ಮಾಡೋಕ್ಕೂ ನಿನಗೆ ಆಗ್ತಾ ಇಲ್ವಾ ಅಂತ ಬೈಯೋರು ಸಂಜನಾಗೆ ಅವಳ ಚಿಕ್ಕಮ್ಮ. ಹೀಗೆ ದಿನಗಳು ಸಾಗ್ತಾ ಇದೆ. ಸಂಜನಾ ಮಾತ್ರ ಪ್ರತಿದಿನವೂ ಆ ಮನೆಯಲ್ಲಿ ಮನೆಕೆಲಸದವಳಂತೆ ಕೆಲಸ ಮಾಡ್ಕೊಂಡೇ ಇದ್ಲು. ಏಟುಗಳನ್ನು ತಿಂತಾ ಅವಮಾನಗಳನ್ನು ಸಹಿಸಿಕೊಳ್ಳುತ್ತಾ ದಿನವನ್ನು ದೂಡುತ್ತಾ ಇದ್ದಳು. ಎಷ್ಟೇ ಕಷ್ಟ ಆದ್ರೂ ಕೂಡ ಎಲ್ಲವನ್ನು ಸಹಿಸ್ತಾ ತನ್ನ ಮನಸ್ಸಿಗೆ ತಾನೇ ಸಮಾಧಾನ ಮಾಡ್ಕೊಳ್ತಾ ಇರ್ತಾ ಇದ್ಲು. ಅವಳ ಊರಲ್ಲಿ ಎಲ್ಲರೂ ಅವಳನ್ನು ನೋಡಿ ಸಂಜನಾ ತುಂಬಾ ಒಳ್ಳೆ ಹುಡುಗಿ ಅಂತ ಹೇಳ್ತಾ ಇದ್ರು. ಸಂಜನಾ ಕೂಡ ತನ್ನ ಕೈಲಾದಷ್ಟು ಸಹಾಯವನ್ನು ಮಾಡ್ತಾ ಇದ್ಲು ವಯಸ್ಸಾದವರಿಗೆ ಕೆಲಸದಲ್ಲಿ. ಸಂಜನಾಗೆ ಅವಳ ಚಿಕ್ಕಮ್ಮ ಊಟ ಕೊಡ್ತಾ ಇದ್ದಿದ್ದೇ ಕಡಿಮೆ. ಅದರಲ್ಲೂ ಕೂಡ ಸಂಜನಾ ಬೀದಿ ನಾಯಿಗಳಿಗೆ ಹಂಚುತ್ತಾ ಇದ್ಲು. ಅಷ್ಟು ಒಳ್ಳೆ ಮನಸ್ಸಿನವಳು ಸಂಜನಾ. ಆದರೆ ಸಂಜನಾಳ ಬದುಕು ಕೆಲವೇ ದಿನಗಳಲ್ಲಿ ಬದಲಾಗಿ ಹೋಗಿತ್ತು.
ಒಂದು ಒಂದು ದಿನ ಒಬ್ಬ ವ್ಯಕ್ತಿ ಮಳೆಯಲ್ಲಿ ನೆನೆದುಕೊಂಡು ಆ ಊರಿಗೆ ಬರುತ್ತಾನೆ. ಅವನು ಹಾಕೊಂಡಿರೋ ಬಟ್ಟೆಗಳು ಪೂರ್ತಿಯಾಗಿ ಹರಿದು ಹೋಗಿದ್ವು. ಆದ್ರೂ ಅವನ ವೇಗದ ನಡಿಗೆಯಲ್ಲಿ ಆ ಊರಿಗೆ ಬಂದಿದ್ದ. ಅವನನ್ನು ನೋಡಿದ ಅದೇ ಊರಿನ ಕೆಲವರು ಅವನ್ಯಾರು ಗೊತ್ತಾ ಅಂತ ಕೇಳಿದಾಗ ಇನ್ಯಾರು ಹುಚ್ಚ ಅವನು ಅಂತ ಮಾತಾಡ್ಕೊಳ್ತಾರೆ. ಚಿಕ್ಕ ಮಕ್ಕಳೆಲ್ಲ ಅವನನ್ನು ನೋಡಿ ಹುಚ್ಚ ಹುಚ್ಚ ಅಂತ ಹೋಗ್ತಾರೆ. ಆದ್ರೆ ಆ ವ್ಯಕ್ತಿ ಮಾತ್ರ ಅದ್ಯಾವುದರ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಅವನ ಪಾಡಿಗೆ ಅವನು ನಡೆದು ಹೋಗ್ತಾ ಇದ್ದಾನೆ. ಮಳೆ ಬರ್ತಾ ಇರೋದನ್ನು ಕೂಡ ಲೆಕ್ಕಿಸದೆ ಅದೇ ರೋಡಲ್ಲಿ ಅವನು ಹಾಗೆ ಊರ ಒಳಗಡೆ ನಡೆದು ಹೋಗ್ತಾ ಇರೋದನ್ನ ಮಳೆ ಅಂತ ಸೈಡಲ್ಲಿ ನಿಂತಿದ್ದ ಪ್ರತಿಯೊಬ್ಬರೂ ಗಮನಿಸಿದ್ರು. ಆದರೆ ಯಾರೊಬ್ಬರೂ ಕೂಡ ಅವನಿಗೆ ಯಾವ ರೀತಿಯ ಸಹಾಯವನ್ನು ಮಾಡಲಿಲ್ಲ. ಆದರೆ ಆ ದಿನ ಸಂಜನಾ ಮಾತ್ರ ಮನೆಯಿಂದ ಹೊರಗೆ ಕೂತು ಅವಳ ಚಿಕ್ಕಮ್ಮ ಕೊಟ್ಟ ಮೂರು ಇಡ್ಲಿಗಳಲ್ಲಿ ಒಂದನ್ನ ಅಲ್ಲೇ ಪಕ್ಕದಲ್ಲಿದ್ದ ನಾಯಿಗೆ ಹಾಕಿ ಇನ್ನೊಂದನ್ನು ತಾನು ತಿಂತಾ ಇದ್ಲು. ಆಗ ಅವಳಿಗೆ ಎದುರಾದ ಆ ವ್ಯಕ್ತಿಯನ್ನು ನೋಡಿ, ಪಾಪ ಈ ವ್ಯಕ್ತಿ ಹೀಗಿದ್ದಾರೆ, ಏನಾದರೂ ತಿಂದಿದ್ದಾರೋ ಇಲ್ವೋ ಅಂತ, ಇವರನ್ನು ನೋಡ್ತಾ ಇದ್ರೆ ತುಂಬಾ ದಿನದಿಂದ ಏನೂ ತಿಂದಿಲ್ಲ ಅನ್ಸುತ್ತೆ ಅಂತ ತನಗಾಗಿ ಇಟ್ಟುಕೊಂಡಿದ್ದ ಇಡ್ಲಿಯಲ್ಲಿ ಒಂದು ಇಡ್ಲಿಯನ್ನು ಆ ವ್ಯಕ್ತಿಗೆ ಕೊಡುತ್ತಾಳೆ. ಅವಳನ್ನು ನೋಡಿ ಅವಳ ವರ್ತನೆಯನ್ನು ಕಂಡ ಆ ವ್ಯಕ್ತಿ ಆಶ್ಚರ್ಯದಿಂದ ಕಣ್ಣುಗಳನ್ನು ಅರಳಿಸಿ ಸಂಜನಾಳನ್ನೇ ನೋಡುತ್ತಾನೆ. ಆಗ ನೀವು ತಿನ್ನಬಹುದು ಅಂತ ಮತ್ತೆ ಹೇಳುತ್ತಾಳೆ ಸಂಜನಾ. ಒಂದೆರಡು ಕ್ಷಣಗಳು ಹಾಗೆ ನಿಂತ ಆ ವ್ಯಕ್ತಿ ನಂತರ ಸಂಜನಾ ಕೊಟ್ಟ ಇಡ್ಲಿಯನ್ನು ನಡುಗ್ತಾ ಇರೋ ತನ್ನ ಕೈಗಳಿಂದ ತೆಗೆದುಕೊಳ್ಳುತ್ತಾನೆ. ಧನ್ಯವಾದಗಳು ಅಂತ ಅವನ ಬಲಹೀನವಾದ ಧ್ವನಿಯಿಂದ ಹೇಳುತ್ತಾನೆ. ಇಂದಿನಿಂದ ಆ ವ್ಯಕ್ತಿ ಸಂಜನಾ ಮನೆಯ ಅಕ್ಕಪಕ್ಕವೇ ವಾಸಿಸೋಕೆ ಶುರು ಮಾಡ್ತಾನೆ. ಸಂಜನಾಗೆ ಕೆಲಸದಲ್ಲಿ ಸಹಾಯ ಮಾಡ್ತಾ ಇದ್ದ. ಇಬ್ಬರ ನಡುವೆ ಒಂದು ಆತ್ಮೀಯತೆ ಏರ್ಪಟ್ಟಿತ್ತು. ಆಗಲೇ ಆ ಊರಿನ ತುಂಬ ಒಂದು ಸುದ್ದಿ ಹರಡಿತ್ತು. ಆ ನಗರದ ದೊಡ್ಡ ಕೋಟ್ಯಾಧೀಶ್ವರರ ಮಗ ರಾಹುಲ್ ವಿದೇಶದಿಂದ ಬಂದಿದ್ದಾನೆ. ಅವರು ತುಂಬಾ ಓದ್ಕೊಂಡಿದ್ದಾರೆ, ತುಂಬಾ ಶ್ರೀಮಂತರು. ಅವರಿಗೆ ಆಸ್ತಿಪಾಸ್ತಿ ಏನೂ ಬೇಡ, ಒಳ್ಳೆ ಸಂಸ್ಕಾರ ಗುಣವಂತ ಹುಡುಗಿ ಬೇಕು. ಅಂತಹ ಹುಡುಗಿಯನ್ನು ಮದುವೆ ಮಾಡ್ಕೋಬೇಕು ಅನ್ನೋದು ಅವರ ಆಲೋಚನೆಯಂತೆ ಅನ್ನೋ ಸುದ್ದಿ ಎಲ್ಲ ಕಡೆ ಹರಡಿತ್ತು. ಸುದ್ದಿಯನ್ನು ಕೇಳಿದ ಆ ಊರಿನ ಜನರೆಲ್ಲ ಒಂದು ವೇಳೆ ಆ ಹುಡುಗ ನಮ್ಮ ಮನೆಯ ಮಗಳನ್ನು ಮದುವೆ ಆದರೆ ನಮ್ಮ ಅದೃಷ್ಟವೇ ಬದಲಾಗುತ್ತೆ ಅಂತ ಯೋಚಿಸ್ತಾ ಇದ್ರು. ಇನ್ನು ಸಂಜನಾ ಚಿಕ್ಕಮ್ಮ ಅಂತೂ ಅಂತಹ ಅವಕಾಶಗಳನ್ನು ಬಿಡೋ ವ್ಯಕ್ತಿಯೇ ಅಲ್ಲ. ಆ ಅವಕಾಶ ನಮಗೆ ಬಂದ್ರೆ ಅದರಿಂದ ನಮ್ಮ ಮಕ್ಕಳ ಭವಿಷ್ಯವೇ ಬದಲಾಗಿ ಹೋಗುತ್ತೆ ಅಂತ ಭಾವಿಸಿದ್ದರು. ಹಾಗಾಗಿ ತಮ್ಮ ಮಕ್ಕಳನ್ನು ಎಂದು ಅಂದವಾಗಿ ಕಾಣುವಂತೆ ಮಾಡೋಕೆ ಏನೇನೋ ಸರ್ಕಸ್ ಮಾಡ್ತಾ ಇದ್ರು. ಅವರನ್ನ ಬ್ಯೂಟಿ ಪಾರ್ಲರ್ಗೆ ಕರ್ಕೊಂಡು ಹೋಗಿ ಫೇಶಿಯಲ್ ಮಾಡಿಸೋದು, ಮೇಕಪ್ ಮಾಡಿಸೋದು, ಒಳ್ಳೆ ಒಳ್ಳೆಯ ಬಟ್ಟೆಗಳನ್ನು ಕೊಡಿಸೋದು, ಹೀಗೆ ಮಕ್ಕಳು ಚೆನ್ನಾಗಿ ಕಾಣಿಸೋಕೆ ಏನೇನು ಮಾಡಬೇಕೋ ಎಲ್ಲವನ್ನು ಮಾಡ್ತಾ ಇದ್ರು. ನನ್ನ ಮಕ್ಕಳನ್ನ ಏನಾದರೂ ರಾಹುಲ್ ನೋಡಿದ್ರೆ ಇವರನ್ನೇ ಮದುವೆ ಮಾಡಿಕೊಳ್ಳುತ್ತಾನೆ ಖಂಡಿತವಾಗಿ ಅಂತ ಆಸೆಯನ್ನು ಇಟ್ಟುಕೊಂಡಿದ್ದರು ಸಂಜನಾಳ ಚಿಕ್ಕಮ್ಮ.
ಆದ್ರೆ ಸಂಜನಾ ನೋಡಿದಾಗಲೆಲ್ಲ ಅವಳ ಚಿಕ್ಕಮ್ಮನಿಗೆ ಸಂಜನಾ ಒಂದು ದೊಡ್ಡ ಸಮಸ್ಯೆಯಂತೆ ಕಾಣ್ತಾ ಇದ್ಲು. ಸಂಜನಾ ನಮ್ಮ ಕುಟುಂಬದ ಗೌರವಕ್ಕೆ ಒಂದು ಕಪ್ಪು ಮಚ್ಚೆಯ ಹಾಗೆ ಅಂಟಿಕೊಂಡಿದ್ದಾಳೆ. ಅವಳಿಂದಲೇ ನಾನು ತಲೆ ಎತ್ತಿ ಓಡಾಡೋಕೆ ಆಗ್ತಾ ಇಲ್ಲ ಎಂದು ಭಾವಿಸಿದರು ಅವರು. ಒಂದು ಸಲ ನಿನ್ನ ಅವತಾರವನ್ನು ಸರಿಯಾಗಿ ನೋಡಿಕೊ, ಎಷ್ಟು ಅಸಹ್ಯವಾಗಿ ಇದ್ದೀಯಾ ಅಂತ ಯಾವಾಗಲೂ ಸಂಜನಾಗೆ ಬೈತಾ ಇದ್ರು. ಸಂಜನಾ ಮಾತ್ರ ಏನೆಂದೂ ಮಾತಾಡದೆ ತಲೆ ತಗ್ಗಿಸಿಕೊಂಡು ಮೌನವಾಗಿ ರೋದಿಸುತ್ತಾ ಇದ್ದಳೇ ಹೊರತು ಎದುರು ಉತ್ತರ ಕೊಡ್ತಾ ಇರಲಿಲ್ಲ. ಒಂದು ದಿನ ಸಂಜನಾ ತನ್ನ ಊಟವನ್ನು ಆ ಭಿಕ್ಷುಕ ಹುಚ್ಚ ವ್ಯಕ್ತಿಯ ಜೊತೆ ಹಂಚಿಕೊಂಡು ತಿಂತಾ ಇರೋದನ್ನ ನೋಡಿದಾಗ ತುಂಬಾ ಕೋಪ ಬರುತ್ತೆ ಸಂಜನಾಳ ಚಿಕ್ಕಮ್ಮನಿಗೆ. ಕೋಪದಿಂದ ಸಂಜನಾಗೆ ಬೈತಾ ಅವಳ ಕೈಯನ್ನು ಹಿಡ್ಕೊಂಡು ಒಳಗಡೆಗೆ ಎಳ್ಕೊಂಡು ಹೋಗ್ತಾರೆ. ನಿನಗೆ ಬೀದಿಯಲ್ಲಿ ತಿರುಗೋ ಭಿಕ್ಷುಕನ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ಅವಳನ್ನೇ ಮದುವೆ ಮಾಡ್ಕೋ, ಆಗ ಪ್ರತಿದಿನವೂ ನೀನು ಅವನಿಗೆ ನಿನ್ನ ಕೈಯಾರೆ ತಿನ್ನಿಸಬಹುದು ಅಂತ ಜೋರಾಗಿ ಬೈದು ಹೊರಗೆ ಬಂದ ಸಂಜನಾ ಚಿಕ್ಕಮ್ಮ ಆ ಭಿಕ್ಷುಕ ವ್ಯಕ್ತಿಯ ಕಡೆಗೆ ಬೆರಳು ಮಾಡಿ ತೋರಿಸ್ತಾ, ನಿನಗೆ ಇವಳ ಮೇಲೆ ಎಷ್ಟೊಂದು ಪ್ರೀತಿ ಇದ್ರೆ ಅವಳನ್ನು ಕರ್ಕೊಂಡು ಹೋಗಿ ಮದುವೆ ಮಾಡ್ಕೋ. ಆಗ ಅವಳೇ ನಿನಗೆ ಪ್ರತಿದಿನವೂ ಅಡುಗೆ ಮಾಡಿ ತಿನ್ನಿಸುತ್ತಾಳೆ. ನಮಗೂ ಕೂಡ ಇವಳು ನಮ್ಮ ಮನೆಯಲ್ಲಿ ಇರೋದು ಇಷ್ಟ ಇಲ್ಲ. ಕೆಲಸಕ್ಕೆ ಬಾರದ ಇವಳನ್ನ ನೀನು ಕರ್ಕೊಂಡು ಹೋಗಿ ಮದುವೆ ಆದ್ರೂ ನಮಗಾಗುವ ನಷ್ಟವೇನೂ ಇಲ್ಲ. ನಮಗೂ ಒಂದು ಭಾರ ಕಡಿಮೆಯಾದ ಹಾಗೆ ಆಗುತ್ತೆ ಅಂತಾರೆ ಸಂಜನಾಳ ಚಿಕ್ಕಮ್ಮ. ಸಂಜನಾ ಮಾತ್ರ ಚಿಕ್ಕಮ್ಮ ಪ್ಲೀಸ್ ನನ್ನನ್ನು ಮನೆಯಿಂದ ಆಚೆ ಕಳಿಸಬೇಡಿ ಅಂತ ಬೇಡಿಕೊಳ್ಳುತ್ತಿದ್ದಾಳೆ. ಆದರೆ ಅವಳ ಚಿಕ್ಕಮ್ಮ ಮಾತ್ರ ಸಂಜನಾಳ ಮೇಲೆ ಕನಿಕರ ತೋರಿಸ್ತಾ ಇಲ್ಲ. ನೀನು ನಮ್ಮ ಮರ್ಯಾದೆ ತೆಗೆಯುವುದಕ್ಕೆ ಅಂತಾನೆ ಇದ್ದೀಯಾ, ನೀನು ಹೀಗೆ ಬುದ್ಧಿ ಇಲ್ದೆ ಏನೇನೋ ಮಾಡಿದ್ರೆ ನಾಳೆ ದಿನ ನಮ್ಮ ಮಕ್ಕಳನ್ನ ಯಾರು ಮದುವೆ ಆಗ್ತಾರೆ, ಹಾಗಾಗಿ ನೀನು ಇಲ್ಲಿಂದ ಹೊರಟು ಹೋಗು ಅಂತಾರೆ. ಆಗ ಆ ಭಿಕ್ಷುಕ ವ್ಯಕ್ತಿ ಮುಂದೆ ಬರ್ತಾನೆ. ಅವನ ಮುಖ ತುಂಬಾ ಪ್ರಶಾಂತವಾಗಿ ಕಾಣ್ತಾ ಇದೆ. ನೀವು ಹಾಗೆ ಅವರನ್ನು ಮನೆಯಿಂದ ಹೊರಗಡೆ ಹಾಕಿದ್ರೆ ಪಾಪ ಅವರು ಎಲ್ಲಿಗೆ ಹೋಗ್ತಾರೆ ಅಂತ ತುಂಬಾ ಸಮಾಧಾನದಿಂದ ಕೇಳ್ತಾನೆ. ಇನ್ನೆಲ್ಲಿ ಇರ್ತಾಳೆ, ನಿನ್ ಜೊತೆಗೇ ಇರ್ತಾಳೆ, ಕರ್ಕೊಂಡು ಹೋಗು ಅಂತಾರೆ ಅವಳ ಚಿಕ್ಕಮ್ಮ. ಆದ್ರೆ ನನ್ಹತ್ರ ಅವರನ್ನ ನೋಡಿಕೊಳ್ಳೋಕೆ ಮನೆ ಇಲ್ವಲ್ಲ ಅಂತಾನೆ ಆ ವ್ಯಕ್ತಿ. ಹೌದಾ, ಹಾಗಾದ್ರೆ ಇನ್ನು ಒಳ್ಳೇದೇ ಆಯ್ತಲ್ಲ, ಇಬ್ಬರೂ ಹೋಗಿ ರೋಡ್ ಮೇಲೆ ಬದುಕಿ ಅಂತ ಹೇಳಿ ಸಂಜನಾನ ಮನೆಯಿಂದ ಆಚೆಗೆ ತಳ್ಳಿ ಡೋರ್ ಲಾಕ್ ಮಾಡಿಕೊಳ್ಳುತ್ತಾರೆ ಅವಳ ಚಿಕ್ಕಮ್ಮ.
ಸಂಜನಾ ಮಾತ್ರ ತುಂಬಾ ಅಳ್ತಾ ಇದ್ದಾಳೆ. ಅದನ್ನು ಕಂಡ ಆ ವ್ಯಕ್ತಿ ಸಂಜನಾ ನೀನು ದಯವಿಟ್ಟು ಅಳಬೇಡ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾನೆ. ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ, ಬಾ ಇಲ್ಲಿಂದ ಹೋಗೋಣ ಅಂತ ಅವಳನ್ನ ಕರ್ಕೊಂಡು ಅಲ್ಲಿಗೆ ಹೋಗ್ತಾನೆ ಆ ವ್ಯಕ್ತಿ. ಸಂಜನಾಗೆ ಮಾತ್ರ ಅವನು ತನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಆದ್ರೂ ಅವನ ಕೈ ಹಿಡ್ಕೊಂಡು ನಡೆದು ಹೋಗ್ತಾ ಇದ್ದಾಳೆ ಸಂಜನಾ. ಯಾವುದಾದರೂ ಕಾಡಿಗೋ ಅಥವಾ ಯಾವುದಾದರೂ ಪಾಳು ಬಿದ್ದ ಯಾರೂ ವಾಸಿಸದ ಮನೆಗೆ ಕರ್ಕೊಂಡು ಹೋಗಬಹುದೇನೋ ಅಂದುಕೊಳ್ಳುತ್ತಾಳೆ ಸಂಜನಾ. ಹಾಗೆ ಅನ್ಕೊಂಡು ಅವನ ಜೊತೆ ಹೆಜ್ಜೆ ಹಾಕ್ತಾ ಇದ್ದಾಳೆ. ತುಂಬಾ ಹೊತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳ್ತಾಳೆ ಸಂಜನಾ. ಆದರೆ ಆ ವ್ಯಕ್ತಿ ಮಾತ್ರ ಯಾವುದೇ ರೀತಿ ಉತ್ತರ ಕೊಡಲಿಲ್ಲ.